ಶಿಕ್ಷಣ, ಅನ್ನ ಮತ್ತು ಅರಿವು, ಈ ಮೂರು ದಾಸೋಹಗಳ ನೆಲೆ ಒಳಗಡೆ Sirigere ಸಂಸ್ಥಾನವನ್ನು ನಡೆಸ್ತಾ ಇರುವಂತಹ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ತುಮಕೂರು ಹಿರೇಮಠದ ಸ್ವಾಮೀಜಿಗಳಾಗಿರುವಂತಹ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು, ಕವಿಗಳು, ನಾಟಕಕಾರರು, ಪ್ರಖರ ವಿಚಾರವಾದಿಗಳು, ನನ್ನ ಆತ್ಮೀಯರು ಆಗಿರುವಂತಹ ಶ್ರೀಯುತ ಎಲ್.ಎನ್. ಮುಕುಂದರಾಜ್ ಸರ್ ಅವರೇ, ಲಿಂಗಯ್ಯ ಹಿರೇಮಠ ಅವರೇ, ಕೆ.ಎಂ. ಶಿವಸ್ವಾಮಿ ಅವರೇ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂತಹ ಮಿತ್ರ ಬನವಾಸಿ ದೇವರಾಜ್ ಅವರೇ, ಕವಿಗಳಾದ ವಿಜಯಕಾಂತ್ ಪಾಟೀಲ್ ಅವರೇ, ಬರಹಗಾರರಾದಂತಹ ಎಂ.ಜಿ. ರಂಗಸ್ವಾಮಿ ಅವರೇ, ಕಲಾವಿದರಾದಂತಹ ಚಂದ್ರಶೇಖರ್ ಸಿರಿವಂತೆ ಅವರೇ, ಎಸ್.ಎಸ್. ಅಂಗಡಿಯವರೇ, ಎಲ್ಲ ಹಿರಿಯರೇ, ಕವಿಗಳೇ, ವಿದ್ಯಾರ್ಥಿಗಳೇ, ಅಧ್ಯಾಪಕರೇ ಮತ್ತು ಮಾಧ್ಯಮದ ಮಿತ್ರರೇ, ಇತರೆ ಎಲ್ಲ ಸ್ನೇಹಿತರೇ, ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಕರ್ನಾಟಕದ ರಾಜ್ಯೋತ್ಸವದ ಸಂಭ್ರಮವನ್ನು ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ಅದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಆಶಯವನ್ನು ಕೂಡ ನಾವು ಮನಗಂಡಿದ್ದೀವ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮನ್ನು ಕಾಡಬೇಕಾಗಿದೆ. ಇಡೀ ಕರ್ನಾಟಕವನ್ನು ಗಮನಿಸಿದ್ರೆ ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಸಂಭ್ರಮದಿಂದ ಆಚರಿಸ್ತಾ ಇರುವಂಥದ್ದು ನಿಜ ಅನಿಸಿದ್ರೆ ಅದರ ಆಶಯವನ್ನು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನುವಂತಹ ನೆಲೆ ಒಳಗಡೆ ಸರ್ಕಾರ ಆಗಲಿ ಜನ ಆಗಲಿ ಸಂಪೂರ್ಣವಾಗಿ ಇದ್ದಾರೆ ಅಂತೇಳಿ ನನಗಂತೂ ಅನಿಸೋದಿಲ್ಲ. ಯಾಕೆ ಅಂತಂದರೆ ಕರ್ನಾಟಕ ರಾಜ್ಯೋತ್ಸವ ಅಂತಂದರೆ ಕರ್ನಾಟಕದ ಹುಟ್ಟುಹಬ್ಬ. ಚಾಮರಾಜನಗರದಿಂದ ಬೀದರ್ವರೆಗೂ ಇರುವಂತಹ ಈ ಅನೇಕ ಜಿಲ್ಲೆಗಳ ಒಂದು ರಾಜ್ಯ ಇದೆಯಲ್ಲ, ಅದು ಹುಟ್ಟಿದ್ದು ನವೆಂಬರ್ 1ನೇ ತಾರೀಕು 1956ನೇ ಇಸ್ವಿ. ಅದರ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಬರ್ತಾ ಇದ್ದೀವಿ. ಅದಕ್ಕೂ ಹಿಂದೆ ಇದೇ ಕರ್ನಾಟಕ ರಾಜ್ಯ 22 ಪ್ರತ್ಯೇಕವಾದಂತಹ ರಾಜ್ಯಗಳಾಗಿ ಅಥವಾ ಆಡಳಿತ ಘಟಕಗಳಾಗಿ ಇದ್ದದ್ದು. 22 ಪ್ರತ್ಯೇಕವಾದ ಆಡಳಿತ ಘಟಕಗಳಾಗಿದ್ದವು. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮುಧೋಳ ಅದೇ ಒಂದು ರಾಜ್ಯ ಸಂಸ್ಥಾನ, ಸವಣೂರು ಅದೇ ಒಂದು ರಾಜ್ಯ, ಮೈಸೂರು ಅದೇ ಒಂದು ರಾಜ್ಯ, ಕೊಡಗು ಅದೇ ಒಂದು ಪ್ರತ್ಯೇಕವಾದ ರಾಜ್ಯ, ಬೀದರ್, ಗುಲ್ಬರ್ಗ, ರಾಯಚೂರು ಅದು ಹೈದರಾಬಾದ್ ಸಂಸ್ಥಾನದ ಒಳಗಡೆ ಇದ್ದದ್ದು, ಬೆಳಗಾವಿ, ಧಾರವಾಡ, ಬಿಜಾಪುರ ಮತ್ತು ಉತ್ತರ ಕನ್ನಡ ಅದು ಮುಂಬೈ ಪ್ರೆಸಿಡೆನ್ಸಿ ಒಳಗಡೆ ಇದ್ದದ್ದು. ಹೀಗೆ ಹರಿದು ಹಂಚೋಗಿದ್ದಂತಹ ಕನ್ನಡದ ಪ್ರದೇಶಗಳು ಒಂದುಗೂಡಿದ್ರೆ, ಈ ಕನ್ನಡ ಭಾಷೆಯ ಆಧಾರದ ಮೇಲೆ ಕರ್ನಾಟಕ ರಾಜ್ಯ ನಿರ್ಮಾಣ ಆದರೆ ನಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅಂತೇಳಿ ನಾವು ಕನಸುಗಳನ್ನು ಇಟ್ಕೊಂಡು ನಾವು ಕರ್ನಾಟಕ ಏಕೀಕರಣ ಹೋರಾಟವನ್ನು ಮಾಡಿದ್ವಿ. ಅದರಲ್ಲಿ ಸಫಲರಾದ್ವಿ. ಅದರ ಹಿನ್ನೆಲೆ ಒಳಗಡೆ ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಇವತ್ತವರೆಗೂ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿಗೆ ಕರ್ನಾಟಕ ಏಕೀಕರಣ ಆದರೆ ಕರ್ನಾಟಕದ ಒಳಗಡೆ ಕರ್ನಾಟಕದ ಭಾಷಿಕ ಸಮಸ್ಯೆ ಬಹುಪಾಲು ನಿರ್ಮೂಲನಗೊಳ್ಳುತ್ತೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ವಿ. ಆ ಹಿನ್ನೆಲೆ ಒಳಗಡೆ ಕರ್ನಾಟಕದ ಏಕೀಕರಣದ ಆಶಯ ಏನು ಅಂತಂದರೆ, ಕರ್ನಾಟಕದಲ್ಲಿರುವಂಥ ಆಡಳಿತ ಕನ್ನಡ ಆಗಬೇಕು, ಕರ್ನಾಟಕದಲ್ಲಿರುವಂಥ ಶಿಕ್ಷಣ ಕನ್ನಡ ಆಗಬೇಕು, ಕರ್ನಾಟಕದಲ್ಲಿರುವಂಥ ನ್ಯಾಯಾಂಗದ ವ್ಯವಹಾರಗಳು ಕನ್ನಡ ಆಗಬೇಕು. ಈ ಎಲ್ಲ ವಲಯಗಳಲ್ಲಿ ಕನ್ನಡ ಸಂಪೂರ್ಣ ಜಾರಿ ಆಗಿದ್ದೇ ಆದರೆ ಅದು ಕರ್ನಾಟಕ ಏಕೀಕರಣದ ಆಶಯ ಸಾಕಾರವಾದಂತೆ. ಆ ನೆಲೆ ಒಳಗಡೆ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಬೇಕು ಅನ್ನುವಂಥದ್ದು ನಮ್ಮ ಮುಖ್ಯವಾದಂಥ ಇರಾದೆ. ಆದರೆ ದುರಂತ ಏನು ಅಂತಂದರೆ, ನ್ಯಾಯ ಹೇಳುವಂತಹ ನ್ಯಾಯಾಲಯಗಳಲ್ಲಿ ಕನ್ನಡ ಇದೆಯಾ? ನ್ಯಾಯ ಹೇಳುವಂತಹ ನ್ಯಾಯಾಲಯಗಳಲ್ಲಿ, ನ್ಯಾಯ ಹೇಳುವಂತಹ ನ್ಯಾಯಾಲಯದ ವ್ಯವಹಾರಗಳಲ್ಲಿ ಕನ್ನಡ ಇದೆಯೋ ಅಥವಾ ಪ್ರಧಾನವಾಗಿ ಇಂಗ್ಲೀಷ್ ಇದೆಯೋ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು. ಕರ್ನಾಟಕ ಏಕೀಕರಣ ಆಗಿ ಇಷ್ಟು ವರ್ಷಗಳಾದರೂ ಕನ್ನಡದ ಮೂಲಕವೇ ಕರ್ನಾಟಕವನ್ನು ಕಟ್ಟಬೇಕು ಅನ್ನುವಂಥ ಕನಸುಗಳನ್ನು ಇಟ್ಕೊಂಡು ಹೋರಾಟ ಮಾಡಿ ಸಫಲರಾಗಿ ಅನೇಕ ದಶಕಗಳಾಗಿ ಇಷ್ಟು ವರ್ಷಗಳಾದರೂ ಕೂಡ ಈ ನ್ಯಾಯಾಲಯಗಳಲ್ಲಿ ಇರುವಂತಹ ವಾದ ವಿವಾದಗಳು, ವಕೀಲರು ನ್ಯಾಯಮೂರ್ತಿಗಳ ಜೊತೆಗೆ ಮಂಡಿಸುವಂಥ ವಕಾಲತ್ತುಗಳಲ್ಲಿ ಇರುವಂತಹ ಭಾಷೆ, ಇರುವಂತಹ ಅಲ್ಲಿ ಬರುವಂಥ ತೀರ್ಪುಗಳ ಭಾಷೆ, ಅಲ್ಲಿ ಕನ್ನಡ ಇದೆಯೋ ಇಂಗ್ಲೀಷ್ ಇದೆಯೋ? ಕನ್ನಡ ಇದ್ದರೆ ಕರ್ನಾಟಕ ಏಕೀಕರಣದ ಆಶಯ ಸಾರ್ಥಕ ಆಗಿದೆ ಅಂತ, ಕರ್ನಾಟಕ ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಲಿಕ್ಕೆ ಅಲ್ಲಿ ಸಾಧ್ಯ ಇದೆ ಅಂತ. ಆದರೆ ಬಹುತೇಕ ತೀರ್ಪುಗಳು ಇವತ್ತಿಗೂ ಕೂಡ ಆ ರಾಜ್ಯ ಮಟ್ಟದ ಕೋರ್ಟ್ ಇರ್ಬೋದು, ಜಿಲ್ಲಾ ಮಟ್ಟದ ಕೋರ್ಟ್ ಇರ್ಬೋದು, ತಾಲೂಕು ತಾಲೂಕು ಮಟ್ಟದ ಕೋರ್ಟ್ಗಳಿರ್ಬೋದು, ಅಲ್ಲೆಲ್ಲ ಕೂಡ ಬರ್ತಾ ಇರುವಂಥ ತೀರ್ಪುಗಳು ಕನ್ನಡದಲ್ಲಿ ಇಲ್ಲ, ಇಂಗ್ಲೀಷ್ನಲ್ಲಿದ್ದಾವೆ. ಹಾಗಾಗಿ ನ್ಯಾಯ ಹೇಳುವಂತಹ ನ್ಯಾಯಾಲಯಗಳು ಕರ್ನಾಟಕದ ಏಕೀಕರಣದ ಆಶಯವನ್ನು ಅರ್ಥ ಮಾಡಿಕೊಂಡು ಇದ್ದರೆ ಆಗ ಅದು ಸರ್ಕಾರಕ್ಕಾಗಲಿ ಜನತೆಗಾಗಲಿ ನ್ಯಾಯವನ್ನು, ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನ್ಯಾಯಾಲಯಗಳು ಕರ್ನಾಟಕ ಏಕೀಕರಣದ ಆಶಯವನ್ನು ಅರ್ಥ ಮಾಡ್ಕೋಬೇಕು, ರಾಜ್ಯೋತ್ಸವದ ಆಶಯವನ್ನು ಅರ್ಥ ಮಾಡ್ಕೋಬೇಕು ಅನ್ನುವಂತಹ ಮನವಿಯನ್ನು ನಾನು ಈ ವೇದಿಕೆ ಮೂಲಕವಾಗಿ ಕೊಡೋದಕ್ಕೆ ಬಯಸ್ತೇನೆ. ಅದೇ ಸಂದರ್ಭದಲ್ಲಿ ಕರ್ನಾಟಕದ ಆಡಳಿತ, ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡುವಂಥ ಕರ್ನಾಟಕ ಸರ್ಕಾರದ ಆಡಳಿತ ಯಾವ ಭಾಷೆಯ ಒಳಗಡೆ ಇರಬೇಕು? ಕನ್ನಡದಲ್ಲಿ ಇರಬೇಕು. 60ರ ದಶಕದವರೆಗೂ ಆಡಳಿತ ಬಹುತೇಕ ಇಂಗ್ಲೀಷ್ನಲ್ಲೇ ಇದ್ದದ್ದು, ಆನಂತರದಲ್ಲಿ ಕನ್ನಡಮಯ ಆಯಿತು. ಇವತ್ತಿಗೂ ಕರ್ನಾಟಕದಲ್ಲಿ ಆಡಳಿತ ಬಹುತೇಕ ಕನ್ನಡದಲ್ಲಿ ಇದೆ ಅನ್ನುವಂಥದ್ದು ಸಂತೋಷದ ಸಂಗತಿ. ಇನ್ನೊಂದು ವಲಯ, ಭಾಳ ಮುಖ್ಯವಾದ ವಲಯ, ಅದು ಶಿಕ್ಷಣ. ಶಿಕ್ಷಣ ವಿಶೇಷವಾಗಿ ಶಾಲಾ ಶಿಕ್ಷಣ. ಈ ಶಾಲಾ ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ ಇದ್ದರೆ ನಮ್ಮ ಮಕ್ಕಳು ಕರ್ನಾಟಕದ ಸಂದರ್ಭದಲ್ಲಿ ಬಹಳ ಗಟ್ಟಿಮುಟ್ಟಾಗಿ ಬೆಳೀತಾರೋ ಅಥವಾ ಇಂಗ್ಲೀಷ್ ಮಾಧ್ಯಮದಿಂದ ಅವರು ಬಂದರೆ ಹೆಚ್ಚು ಗಟ್ಟಿಮುಟ್ಟಾಗಿ ಬೆಳೀತಾರೋ? ಕನ್ನಡ ಮಾಧ್ಯಮದಿಂದ ಬಂದರೆ ಮಾತ್ರ ನಮ್ಮ ಮಕ್ಕಳು ಗಟ್ಟಿಮುಟ್ಟಾಗಿ ಬೌದ್ಧಿಕವಾಗಿ ಬೆಳೆಯೋದು, ಶೈಕ್ಷಣಿಕವಾಗಿ ಗಟ್ಟಿಮುಟ್ಟಾಗಿ ಬೆಳೆಯೋದು. BM Shri ಹೇಳಿರೋದು ಅದೇ, ಕುವೆಂಪು ಅವರು ಹೇಳಿರೋದು ಅದೇ, ಮಹಾತ್ಮ ಗಾಂಧೀಜಿ ಹೇಳಿರೋದು ಅದೇ. ಮಕ್ಕಳಿಗೆ ಎಲ್ಲ ಹಾಲು ಬೇಕು, ನಂದಿನಿ ಹಾಲು ಬೇಕು, ಅಮೂಲ್ ಹಾಲು ಬೇಕು, ಎಲ್ಲ ಹಾಲು ಬೇಕು. ಆದರೆ ಭಾಳ ಶ್ರೇಷ್ಠವಾದಂಥ ಹಾಲು ಯಾವುದು? ತಾಯಿಯ ಎದೆ ಹಾಲು. ತಾಯಿಯ ಎದೆ ಹಾಲೇ ಮಾತೃಭಾಷಾ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಅಲ್ಲ. ಇಂಗ್ಲೆಂಡಿನಲ್ಲಿ ಇಂಗ್ಲೀಷ್ ಮಾಧ್ಯಮ ಸರಿ, ತಮಿಳುನಾಡಲ್ಲಿ ತಮಿಳು ಮಾಧ್ಯಮ ಸರಿ, ಕರ್ನಾಟಕದಲ್ಲಿ ಶಾಲಾ ಶಿಕ್ಷಣದಲ್ಲಿ ಇರಬೇಕಾದ್ದು ಕನ್ನಡ ಮಾಧ್ಯಮ. ಕನ್ನಡ ಮಾಧ್ಯಮ ನಮ್ಮ ಶಾಲಾ ಶಿಕ್ಷಣದಲ್ಲಿ ಇರಬೇಕು. ಇದನ್ನು ಪೋಷಕರಾಗಿರುವಂಥ ನಾವು ಅರ್ಥ ಮಾಡ್ಕೊಂಡಿದ್ದೀವಾ? ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡುವಂಥ ನಾವು, ಕರ್ನಾಟಕದಲ್ಲಿ ಕನ್ನಡ ಸಂಪೂರ್ಣ ಎಲ್ಲ ನೆಲೆಗಳಲ್ಲಿ ಜಾರಿ ಆಗಬೇಕು ಅಂತ ಹೇಳ್ತಾ ಇರುವಂತಹ ನಾವು, ಕನ್ನಡದ ಮೂಲಕವೇ ಕರ್ನಾಟಕದ ಅಭಿವೃದ್ಧಿ ಅಂತ ಹೇಳುವಂತಹ ನಾವು, ಕರ್ನಾಟಕ ರಾಜ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರುವಂಥ ನಾವು, ಕರ್ನಾಟಕದ ಏಕೀಕರಣದ ಗಿಳಿಪಾಠವನ್ನು ಒಪ್ಪಿಸುವಂತಹ ನಾವು ಕನ್ನಡ ಮಾಧ್ಯಮಕ್ಕೆ ನಾವು ಹೆಗಲು ಕೊಟ್ಟಿದ್ದೀವೋ ಅಥವಾ ಇಂಗ್ಲೀಷ್ ಮಾಧ್ಯಮಕ್ಕೆ ಹೆಗಲು ಕೊಟ್ಟಿದ್ದೀವೋ? ಶಾಲಾ ಶಿಕ್ಷಣದಲ್ಲೇ ನಮ್ಮ ಮಕ್ಕಳು ಇಂಗ್ಲೀಷ್ ಮಾಧ್ಯಮದಿಂದ ದುರ್ಬಲರಾದರೆ ಅದಕ್ಕೆ ಯಾರು ಹೊಣೆ? ಪೋಷಕರಾಗಿರುವಂಥ ನಾವುಗಳು ನಮ್ಮ ಮಕ್ಕಳಿಗೆ ಕನ್ನಡ ಮಾಧ್ಯಮ ಬೇಕು, ಅದು ಇಂಗ್ಲೀಷ್ ಶಾಲೆ ಇರಲಿ, ಖಾಸಗಿ ಶಾಲೆ ಇರಲಿ, ಎಲ್ಲ ಶಾಲೆಗಳಲ್ಲಿ ಮಾತೃಭಾಷಾ ಮಾಧ್ಯಮ ಇರಲಿ, ಇಂಗ್ಲೀಷ್ ಒಂದು ಪತ್ರಿಕೆಯಾಗಿ ಮಾತ್ರ ಇರಲಿ ಅಂತ ನಾವು ಕೇಳಿದ್ದೇ ಆದರೆ ಸರ್ಕಾರ ನಮ್ಮ ಧ್ವನಿಗೆ ಧ್ವನಿ ಸೇರಿಸದೇ ಇರ್ತದ?
ಆದರೆ ಇಲ್ಲಿ ವಿಫಲರಾಗಿರೋದು ಸರ್ಕಾರ ಅಲ್ಲ, ಪೋಷಕರಾಗಿರುವಂಥ ನಾವು ಅಂತೇಳಿ ನಾನಂತೂ ಖಂಡಿತವಾಗಿಯೂ ಭಾವಿಸ್ಕೊಂಡಿದ್ದೀನಿ. ಶಿಕ್ಷಣ ತಜ್ಞರು ಹೇಳುವಂಥ ಮಾತುಗಳನ್ನು ಸರ್ಕಾರ ಕೇಳಬೇಕು, ಪೋಷಕರು ಹೇಳುವಂಥ ಮಾತುಗಳಲ್ಲ. ಪೋಷಕರು ಅಧ್ಯಾಪಕರಲ್ಲ. ಪೋಷಕರೇ ಅಧ್ಯಾಪಕರಾದರೆ, ಅವರೇ ಶಿಕ್ಷಣ ತಜ್ಞರಾದರೆ ಅವರೇ ಅವರ ಮಕ್ಕಳಿಗೆ ಪಾಠ ಹೇಳ್ಬೋದು. ಆದರೆ ಶಿಕ್ಷಣ ತಜ್ಞರು ಹೇಳೋದೇನು, ಮಕ್ಕಳಿಗೆ ಮಾತೃಭಾಷಾ ಮಾಧ್ಯಮ ಶ್ರೇಷ್ಠ. ಹಾಗಾಗಿ ಸರ್ಕಾರ ಎಲ್ಲ ಶಿಕ್ಷಣ ತಜ್ಞರು ಹೇಳ್ತಾ ಇರುವಂಥ ಮಾತು ಏನು, ಮಕ್ಕಳಿಗೆ ಮಾತೃಭಾಷಾ ಮಾಧ್ಯಮ ಶ್ರೇಷ್ಠ ಅಂತ. ಹಾಗಾಗಿ ಸರ್ಕಾರ ಶಿಕ್ಷಣ ತಜ್ಞರ ಮಾತನ್ನು ಕೇಳಿಸ್ಕೊಂಡು, ಕರ್ನಾಟಕ ಏಕೀಕರಣದ ಆಶಯವನ್ನು ಅರ್ಥ ಮಾಡಿಕೊಂಡು, ಕರ್ನಾಟಕ ರಾಜ್ಯೋತ್ಸವದ ಆಶಯವನ್ನು ಅರ್ಥ ಮಾಡಿಕೊಂಡು ಮಾತೃಭಾಷಾ ಮಾಧ್ಯಮವನ್ನು ಸರ್ವಾಂಗಣೀಯವಾದಂತಹ ನೆಲೆ ಒಳಗಡೆ ಜಾರಿ ಮಾಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಗಂಭೀರವಾದಂಥ ಆಲೋಚನೆ ಇಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೂಡ ಮನವಿ ಮಾಡ್ತೇನೆ. ಅದೇ ಸಂದರ್ಭದಲ್ಲಿ ಇವತ್ತು ನಾವು ಎದುರಿಸ್ತಾ ಇರುವಂಥ ಇನ್ನೊಂದು ಬಹಳ ಮುಖ್ಯವಾದಂಥ ಸಮಸ್ಯೆ ಇದೆ. ಅದೇನು ಅಂದರೆ ಹಿಂದಿ ಹೇರಿಕೆ. ಹಿಂದಿ ಅದು ಕರ್ನಾಟಕದ ಭಾಷೆ ಅಲ್ಲ, ಅದು ದಕ್ಷಿಣ ಭಾರತದ ಭಾಷೆ ಅಂತೂ ಅಲ್ಲವೇ ಅಲ್ಲ. ಉತ್ತರ ಭಾರತದ ಒಂದು 3-4 ರಾಜ್ಯಗಳ ಭಾಷೆ, ಉತ್ತರ ಭಾರತದ 3-4 ರಾಜ್ಯಗಳ ಭಾಷೆ. ಆ ಹಿಂದಿ ಭಾಷೆಯನ್ನು ದಕ್ಷಿಣ ಭಾರತದವ್ರ ಮೇಲೆ ಹೇರ್ತಾ ಇದ್ದಾರೆ. ಇದರಿಂದ ಎಂಥ ಸಮಸ್ಯೆ ಆಗ್ತಾ ಇದೆ ಅಂತಾರೆ, ನಮ್ಮ ಹೊಟ್ಟೆ ಮೇಲೆ ನಾವು ತಣ್ಣೀರು ಬಟ್ಟೆ ಹಾಕೊಂಡು ಮಲ್ಕೋಬೇಕಾಗಿದೆ. ಯಾಕೆ ಅಂತಂದರೆ ಕೇಂದ್ರ ಸರ್ಕಾರದ ಬೇರೆ ಬೇರೆ ಇಲಾಖೆಗಳ, ಬೇರೆ ಬೇರೆ ಉದ್ಯಮಗಳ ಪರೀಕ್ಷೆಗಳು, ಅವುಗಳ ಪ್ರಶ್ನೆ ಪತ್ರಿಕೆಗಳು ಇಂಗ್ಲೀಷ್ನಲ್ಲಿರ್ತವೆ ಮತ್ತು ಹಿಂದಿ ಭಾಷೆ ಒಳಗಡೆ ಇರ್ತವೆ. ಈಗ ನಾಳೆ ನೀವೆಲ್ಲ ಉದ್ಯೋಗವನ್ನು ಅರಸಿ ಹೋಗ್ತೀರಿ. ಕೇಂದ್ರ ಸರ್ಕಾರ ನಡೆಸುವಂತಹ ಪ್ರವೇಶ ಪರೀಕ್ಷೆಗಳಲ್ಲಿ ಇರುವಂತಹ ಪ್ರಶ್ನೆ ಪತ್ರಿಕೆಗಳು ಇಂಗ್ಲೀಷ್ನಲ್ಲಿರ್ತವೆ, ಇನ್ನೊಂದು ಹಿಂದಿ ಭಾಷೆ ಒಳಗಡೆ ಇರ್ತವೆ. ಹಿಂದಿ ಆಗಲಿ ಇಂಗ್ಲೀಷ್ ಆಗಲಿ ಅವು ನಮ್ಮ ನೆಲದ ಭಾಷೆ ಅಲ್ಲ, ಆದರೆ ಉತ್ತರ ಭಾರತದವರ ಭಾಷೆ. ಹಾಗಾಗಿ ಉತ್ತರ ಭಾರತದವರು ಸಲೀಸಾಗಿ ಹಿಂದಿ ಒಳಗಡೆ ಉತ್ತರ ಬರೆದು ನಮ್ಮ ಬ್ಯಾಂಕಿಂಗಲ್ಲಿ ಎಲ್ಲ ಉದ್ಯೋಗಗಳನ್ನು ಅವ್ರು ತಗೊಳ್ಳೋಕೆ ಸಾಧ್ಯ ಇದೆ, ರೈಲ್ವೆನಲ್ಲಿ ಎಲ್ಲ ಉದ್ಯೋಗಗಳನ್ನು ಕೂಡ ಅವ್ರು ತಗೊಳ್ಳೋಕೆ ಸಾಧ್ಯ ಇದೆ. ಹಾಗಾಗಿ ಇವತ್ತು ಕೂಡ ಕರ್ನಾಟಕದಲ್ಲಿ ಬ್ಯಾಂಕಿಂಗ್ ವಲಯಕ್ಕೆ ಬಂದರೆ ಉತ್ತರ ಭಾರತದವ್ರು ಜಾಸ್ತಿ ಇದ್ದಾರೆ, ಕರ್ನಾಟಕದ ರೈಲ್ವೆಗೆ ಬಂದರೆ ಉತ್ತರ ಭಾರತದವ್ರು ಜಾಸ್ತಿ ಇದ್ದಾರೆ. ಆ ಉದ್ಯೋಗಗಳು ಯಾರುವು? ನಮ್ಮವು, ಕರ್ನಾಟಕದವ್ರದ್ದು, ಕನ್ನಡದವ್ರದ್ದು. ಇವತ್ತು ನಮ್ಮ ಉದ್ಯೋಗಗಳನ್ನು ಹಿಂದಿ ಭಾಷೆಯ ಹೆಸರಲ್ಲಿ ಉತ್ತರ ಭಾರತದವರು ಕಬಳಿಸ್ತಾ ಇದ್ದಾರೆ. ಹಾಗಾಗಿ ಹಿಂದಿ ಹೇರಿಕೆ ಅನ್ನುವಂಥ ವಿಚಾರ, ಹಿಂದಿ ವಿರೋಧಿ ಅನ್ನುವಂಥ ಒಂದು ವಿಚಾರ, ಅದು ನಮ್ಮ ಅನ್ನದ ಪ್ರಶ್ನೆ, ನಮ್ಮ ಉದ್ಯೋಗದ ಪ್ರಶ್ನೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಬೇಕು, ನಮಗೆ ಹಿಂದಿ ಬೇಡ, ಕರ್ನಾಟಕ ಸರ್ಕಾರ, ಕರ್ನಾಟಕಕ್ಕೆ ಹಿಂದಿ ಬೇಡ, ಇಂಗ್ಲೀಷು ಮತ್ತು ಕನ್ನಡ ಅಷ್ಟೇ ಸಾಕು. ಕುವೆಂಪು ಕೂಡ ಅದನ್ನೇ ಹೇಳಿದ್ದು. ನಮಗೆ ತ್ರಿಭಾಷಾ ನೀತಿ ಬೇಡ, ಇಂಗ್ಲೀಷು, ಹಿಂದಿ, ಕನ್ನಡ ಅನ್ನುವಂಥ ತ್ರಿಭಾಷಾ ನೀತಿ ಬೇಡ. ನಮಗೆ ಬೇಕಾಗಿರೋದು ದ್ವಿಭಾಷಾ ನೀತಿ, ಇಂಗ್ಲೀಷು ಮತ್ತು ಕನ್ನಡ ಎರಡು ಸಾಕು. ತಮಿಳ್ನಾಡಲ್ಲಿದೆ, ತಮಿಳ್ನಾಡಲ್ಲಿ ದ್ವಿಭಾಷಾ ನೀತಿ ಇದೆ, ತಮಿಳು ಮತ್ತು ಇಂಗ್ಲೀಷ್ ಎರಡೇ ಇರೋದು, ಅಲ್ಲಿ ಹಿಂದಿ ಇಲ್ಲ. ಹೀಗಾಗಿ ತಮಿಳ್ನಾಡಿಗೆ ಸಾಧ್ಯವಾಗಿರುವಂಥ ದ್ವಿಭಾಷಾ ನೀತಿ ಕರ್ನಾಟಕಕ್ಕೆ ಯಾಕೆ ಸಾಧ್ಯ ಇಲ್ಲ? ಆ ನೆಲೆ ಒಳಗಡೆ ನಾವು ದ್ವಿಭಾಷಾ ನೀತಿಯನ್ನು ಒತ್ತಾಯಿಸಬೇಕು. ಕರ್ನಾಟಕ ಸರ್ಕಾರ ಕೂಡ ವಿಧಾನಮಂಡಲದಲ್ಲಿ ಒಂದು ನಿರ್ಣಯವನ್ನು ಕೈಗೊಂಡು ಕೇಂದ್ರ ಸರ್ಕಾರಕ್ಕೆ ಆ ನಿರ್ಣಯವನ್ನು ಕಳಿಸ್ಬೇಕು. ಈ ನಿಟ್ಟಿನಲ್ಲಿ ನಾವು ದ್ವಿಭಾಷಾ ನೀತಿಯನ್ನು ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಹಿಂದಿಯಿಂದ ನಾವು ವಿಮೋಚನೆ ಪಡೆಯೋಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಇಂಗ್ಲೀಷ್ ಮಾಧ್ಯಮದ ಬದಲು ಕನ್ನಡ ಮಾಧ್ಯಮವನ್ನು ನಾವು ಶಾಲೆಗಳಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ ಕರ್ನಾಟಕ ಭಾಳ ಪ್ರಗತಿಪರವಾಗಿ, ಶೈಕ್ಷಣಿಕವಾಗಿ, ಬೌದ್ಧಿಕವಾಗಿ ಬೆಳೆಯೋದಕ್ಕೆ ಸಾಧ್ಯ. ಈ ನೆಲೆ ಒಳಗಡೆ ಹಿಂದಿಯಿಂದ ನಾವು ವಿಮೋಚನೆ ಪಡಿಬೇಕು, ಇಂಗ್ಲೀಷಿಂದ ವಿಮೋಚನೆ ಪಡಿಬೇಕು. ಹಾಗಾದಾಗ ಮಾತ್ರ ಕನ್ನಡ ಭಾಷೆ ಅನ್ನುವಂಥದ್ದು ಕರ್ನಾಟಕದ ಆತ್ಮ. ಕರ್ನಾಟಕದ ಆತ್ಮಕ್ಕೆ ಇವತ್ತು ಏಟು ಬೀಳ್ತಾ ಇದೆ. ಕರ್ನಾಟಕದ ಆತ್ಮವನ್ನು ಒಂದು ಕಡೆ ಹಿಂದಿ ಕೊಲ್ತಾ ಇದೆ, ಇನ್ನೊಂದು ಕಡೆ ಇಂಗ್ಲೀಷ್ ಕೊಲ್ತಾ ಇದೆ. ಕರ್ನಾಟಕದ ಆತ್ಮ ಕನ್ನಡ, ಕನ್ನಡ ಉಳಿದ್ರೆ ಕರ್ನಾಟಕ. ಆ ನೆಲೆ ಒಳಗಡೆ ನಾವೆಲ್ಲರೂ ಕೂಡ ಪ್ರಖರವಾಗಿ ಆಲೋಚನೆ ಮಾಡಿ ಜವಾಬ್ದಾರಿಯನ್ನು ಹೊತ್ತು, 18 ವರ್ಷ ಆದ ಕೂಡಲೇ ನಮಗೆ ವೋಟಿಂಗ್ ಪವರ್ ಇದೆ, ಹಾಗಾಗಿ ನಮಗೆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಇರುವಂತಹ ನಾವುಗಳು, ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವಂಥ ನಾವುಗಳು, ಕರ್ನಾಟಕ ಏಕೀಕರಣದ ಆಶಯವನ್ನು ಅರ್ಥ ಮಾಡಿಕೊಂಡಂಥ ನಾವುಗಳು ಈ ನಿಟ್ಟಿನಲ್ಲಿ ಗಟ್ಟಿಯಾದಂಥ ಹೆಜ್ಜೆಯನ್ನು ಇಡಲೇಬೇಕಾಗತ್ತೆ. ಇಲ್ಲದೆ ಹೋದರೆ ಮುಂದಿನ ಭವಿಷ್ಯ ಭಾಳ ಕರಾಳವಾಗಿರುತ್ತೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.